ಎಸ್ ಚಂಬಿ ಪುರಾಣಿಕ್ ಸರ್, ಈಗ ಪ್ರಾದೇಶಿಕ ಪಕ್ಷಗಳಿಗೆ ಹೆಚ್ಚು ಬಲ ಬಂದಂತಾಗಿದೆ ಅನ್ನೋದು ಈ ಹಿಂದೆ ಕೂಡ ಒಂದು ಸಿಚುವೇಶನ್ ಇತ್ತು. ಆದರೆ ಸ್ವಲ್ಪ ದಿನಗಳ ಮಟ್ಟಿಗೆ ಯಾವಾಗ ಒಂದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮತ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಸಣ್ಣ ಸಣ್ಣ ಪಕ್ಷಗಳಿಗೆ ಅಥವಾ ಪ್ರಾದೇಶಿಕ ಪಕ್ಷಗಳಿಗೆ ಆ ಮಟ್ಟಿಗಿನ ಮನ್ನಣೆ ಸಿಗ್ತಾ ಇರಲಿಲ್ಲ ಅನ್ನೋದು ಈಗ ಮತ್ತೆ ಅದೇ ಒಂದು ಎರಾ ಶುರುವಾಗಿದೆ. ಯಾಕಂದ್ರೆ ಇದನ್ನ ನಾವು ವಿಧಾನಸಭೆಗಳಲ್ಲಿ ನೋಡಬಹುದು. ಯಾಕಂತಂದ್ರೆ ಸ್ಟೇಟ್ ಎಲೆಕ್ಷನ್ ಆದಾಗ ಗೌರ್ಮೆಂಟ್ ಫಾರ್ಮ್ ಮಾಡುವಾಗ ನಾವು ನೋಡ್ಬೋದು ಪ್ರಾದೇಶಿಕ ಪಕ್ಷದ ಅನಿವಾರ್ಯತೆ ಎಷ್ಟು ಅವಶ್ಯಕತೆ ಇದೆ, ಎಸ್ಪೆಷಲಿ ಸೌತ್ ಇಂಡಿಯಾದಲ್ಲಿ ಅಂತ ನೋಡ್ಬೋದು. ಬಟ್ ಆದರೆ ಈಗ ಒಂದು ದೇಶದ ಅಧಿಕಾರ ಚುಕ್ಕಾಣಿ ಹಿಡಿಯುವಲ್ಲೂ ಕೂಡ ಒಂದು ನಿರ್ಣಾಯಕ ಪಾತ್ರ ವಹಿಸ್ತಾರೆ ಅನ್ನೋದು. ಅದರಲ್ಲೂ ಈಗಾಗಲೇ ಬಿಹಾರ ಸಿ ಎಂ ನಿತೀಶ್ ಕುಮಾರ್ ಅವರು ಫಲಿತಾಂಶದ ಹಿಂದಿನ ದಿನ ಅಷ್ಟೇ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋ ವಿಶ್ವಾಸ ಇದ್ದ ಕೊಟ್ಟಿದ್ದಾರೆ. ಆದರೆ ಫಲಿತಾಂಶ ಬಂದ ನಂತರದಲ್ಲಿ ಅವ್ರ ಸ್ಟ್ಯಾಂಡ್ ಏನಾಗಿರುತ್ತೆ? ಸೊ ಈ ನಿಟ್ಟಿನಲ್ಲಿ ಬದಲಾವಣೆ ಆದ್ರೂ ಬಿಜೆಪಿಗೆ ಯಾವ ಮಟ್ಟದಲ್ಲಿ, ಅಂದ್ರೆ ಯಾವ ಹಂತದಲ್ಲಿ ಇಲ್ಲಿ ಏನಾದರೂ ಸೋಲು ಎದುರಾಗುವ ಸಾಧ್ಯತೆ ಇದೆಯಾ? ಪ್ರಾದೇಶಿಕ ಪಕ್ಷದ ಒಂದಷ್ಟು ಅನಿವಾರ್ಯತೆಗಳನ್ನು ನೋಡೋದಾದ್ರೆ ಏನು ಹೇಳ್ತೀರಿ?
ಅಲ್ಲ, ಪ್ರಾದೇಶಿಕ ಪಕ್ಷಗಳನ್ನ ನಾವು ಗೌರವಿಸಲೇಬೇಕು. ಪ್ರಜಾಪ್ರಭುತ್ವ ಅಂದಮೇಲೆ ಪ್ರಜೆಗಳ ತೀರ್ಮಾನ. ಆದ್ರೆ ಅನೇಕ ಉದಾಹರಣೆಗಳನ್ನ ನೋಡಿದ್ರೆ, ಈಗ ಇದನ್ನ ಒಡಿಶಾದಲ್ಲೇ ತೆಗೆದುಕೊಳ್ಳಿ, ಅಲ್ಲಿ ನಿತಿನ್ ಅವರ ಅವರ ಅಲ್ಲಿರ್ತಕ್ಕಂಥ ಇವರ ಮುಖ್ಯಮಂತ್ರಿಗಳಿದ್ದಲ್ಲ, ಅವರ ಸೋಲನ್ನ ನೋಡಿದ್ರೆ ಆಂಟಿ ಇನ್ಕಂಬೆನ್ಸಿ ಅಂತಕ್ಕಂಥದ್ದು ಸಹ ಒಂದು ಹೆಚ್ಚಿನ ಪಾತ್ರವನ್ನು ವಹಿಸ್ತಾ ಅಂತ ನೋಡ್ತಾರೆ. ಅದರಿಂದ ವೇರಿಯೇಷನ್ಸ್ ಇದ್ದೇ ಇರುತ್ತೆ combination, but you cannot rule out regional parties. ಪ್ರಾದೇಶಿಕ ಪಕ್ಷಗಳು ಭಾರತದ ಪ್ರಜಾಪ್ರಭುತ್ವದಲ್ಲಿ ಒಂದು ಅನಿವಾರ್ಯವಾದ ಅಂಗವಾಗಿವೆ. ಆಮೇಲೆ ಪ್ರತಿಯೊಂದು ರಾಜ್ಯವು ತನ್ನದೇ ಆದಂತಹ ಒಂದು ಆಧಾರ ಅಥವಾ ಅಂಶಗಳ ಅಥವಾ ಗುರಿಗಳ ಆಧಾರದ ಮೇಲೆ ಮತ ನೀಡ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ಅದನ್ನು ಕಾಣ್ತೇವೆ. ಆದ್ರಿಂದ ಪ್ರದೇಶ ಪಕ್ಷಗಳ ಮೇಲೆ ಅವರು ಪರಾವಲಂಬಿ ಅಂತ ಹೇಳಿದ್ರು, ಕರೆಕ್ಟ್. ಆ ಮಾತನ್ನ I agree, because that comes to the nearest reality of Indian politics. ಏನು ಈ ಪರಾವಲಂಬಿ ಅಂದ್ರೆ ಈ ಎರಡು ಪಕ್ಷಗಳೇ, ನಿತೀಶ್ ಕುಮಾರ್ ಆಗ್ಲಿ ಚಂದ್ರಬಾಬು ನಾಯ್ಡು ಆಗ್ಲಿ, ಇವರು ನ್ಯಾಚುರಲ್ ಅಲಯನ್ಸ್ ಆಗ್ತಾರೆ. ಇವಾಗ ಅವರು ಇದು ಅತಂತ್ರ ಅಥವಾ ಬಿಜೆಪಿ ಸರ್ಕಾರವನ್ನು ಉರುಳಿಸ್ತಕ್ಕಂಥ ಒಂದು ತಂತ್ರ ಅಥವಾ ಒಂದು ರೀತಿ ಕೆಟ್ಟ ನಡೆಯನ್ನ ಮಾಡುವುದಿಲ್ಲ. Because ಅದು ವಾರ್ನಿಂಗ್ ಇದೆ, because ಅವ್ರಿಗೆ ಆಲ್ಟರ್ನೇಟಿವ್ ಇಲ್ಲ. ಈಗ ನೀವು ಇಂಡಿಯಾ ಒಕ್ಕೂಟದ ಜೊತೆಗೆ ಹೋದ್ರೆ ಇದಕ್ಕಿಂತ ವರ್ಸ್ಟ್ ಸಿಚುವೇಶನ್ ಆಗುತ್ತೆ. ಕಾರಣ ಅಲ್ಲಿ ಅನೇಕರು ಅಧಿಕಾರಕ್ಕೋಸ್ಕರ ಹಪಾಹಪಿಯಿಂದ ಪ್ರಯತ್ನ ಪಡ್ತಾ ಇರ್ತಂತನ್ನು ನಾವು ಕಾಣ್ತೇವೆ. ಮತ್ತೆ ಅವರ ಒಂದು ಏನು ಆಕಾಂಕ್ಷೆ ಇದೆ ಅದನ್ನ ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಆದ್ರಿಂದ ಈಗ ನನ್ನ ಪ್ರಕಾರ, ನನ್ನ ಊಹೆಯ ಪ್ರಕಾರ ಬಹುಶಃ ಇನ್ನು ಎರಡು ಮೂರು ವರ್ಷ ಅಂದ್ರೆ ಸುಮಾರು ಎರಡೂವರೆ ವರ್ಷಗಳ ಕಾಲ ಈ ಬಿಜೆಪಿ ಏನು ಒಕ್ಕೂಟದ ಒಂದು ಎನ್ ಡಿ ಎ ಸರ್ಕಾರ ಇದೆ, ಅದಕ್ಕೆ ಧಕ್ಕೆ ಆಗೋದಿಲ್ಲ. ಕಾರಣ ಅನಿವಾರ್ಯವಾಗಿದ್ದ ಅವ್ರ ಒಗ್ಗಟ್ಟ. ಆದ್ರೆ ಬಿಜೆಪಿಯ ಒಂದು ಈಗೋ ಇತ್ತಲ್ಲ, ನಮ್ಮನ್ ಬಿಟ್ರೆ ಯಾರು ಇಲ್ಲ, ನಾವು ಪೋಲರೈಸೇಷನ್ ಮಾಡಿ ಇಡೀ ದೇಶವನ್ನೇ ನಮ್ಮ ಕೈಗೆ ಇಟ್ಕೊಂಡಿದ್ದೇವೆ ಅಂತಕ್ಕಂಥ ಭ್ರಮೆಯಲ್ಲಿದ್ರಲ್ಲ. ಅಂದ್ರೆ ಹೇಳಿದ್ನಲ್ಲ, ದೇವರು ನನ್ನನ್ನು ಇಲ್ಲಿ ಕಳಿಸಿದ್ದಾರೆ ಅಂತ ಪ್ರಧಾನಮಂತ್ರಿ ಹತಾಶವಾಗಿ ಹೇಳ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ಎಮೋಷನಲ್ ಆಗಿ ಅಪೀಲ್ ಮಾಡ್ತಾರೆ. ಆದ್ರೆ ರಾಜಕೀಯ ಅಂದ್ರೆ ಏನು, ಪ್ರತಿಯೊಂದು ರಾಜಕೀಯ ಪಕ್ಷದ ಉದ್ದೇಶ ಏನು, ಟು ಸೀಸ್ ಪವರ್. ಅದರ್ವೈಸ್ ರಾಜಕೀಯ ಪಕ್ಷ ಅನ್ನೋ ಟೈಟ್ಲೇ ಬರಕ್ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ನಿತೀಶ್ ಕುಮಾರೇ ಆಗ್ಲಿ, ಚಂದ್ರಬಾಬು ನಾಯ್ಡು ಆಗ್ಲಿ, ಅವರು ಭಾರತೀಯ ಜನತಾ ಬಿಜೆಪಿಗೆ, ಭಾರತೀಯ ಜನತಾ ಪಕ್ಷಕ್ಕೆ ಅವ್ರು ಅನಿವಾರ್ಯ ಆಗ್ತಾರೆ. ಆಮೇಲೆ ಅವ್ರ ಮೇಲೆ ಅವಲಂಬಿತರಾಗಬೇಕು, ಕಾಂಪ್ರಮೈಸ್ ಮಾಡ್ಕೊಡ್ಬೇಕು.
Hmm
Politics is art of the possible and compromise. Compromise ಅಂದ್ರೆ ಏನು, ಇಂತಿಂತ ಪೋರ್ಟ್ಫೋಲಿಯೋ ಅಂತ ನಮ್ಮ ಮಿತ್ರರು ಬಹಳ ಚೆನ್ನಾಗಿ ಹೇಳಿದ್ರು, ಇಂತಿಂತ ಪೋರ್ಟ್ಫೋಲಿಯೋ ಕೊಡ್ಬೇಕಾಗುತ್ತೆ. ನನ್ನ ಪ್ರಕಾರ ಉಪ ಪ್ರಧಾನಿ ಹುದ್ದೆಯನ್ನ ನಿತೀಶ್ ಕುಮಾರ್ಗೆ ನೀಡಿದ್ರೆ ಇವರು ಸೇಫ್ ಆಗಿರ್ತಾರೆ. ಇಲ್ಲದೆ ಹೋದ್ರೆ ಬರೀ ಯಾವ್ದೋ ಒಂದು ಮೂರ್ನಾಲ್ಕು ಖಾತೆಗಳನ್ನ ಅವರ ಪಕ್ಷಕ್ಕೆ ನೀಡಿದಾರೆ, ಅವರ ಹದ್ನಾಲ್ಕು ಹದಿನಾರು ಜನಕ್ಕೆ ಅಂದ್ರೆ ಅದು ನಡೆಯೋದಿಲ್ಲ. ಅದರಿಂದ ಇವತ್ತು Amit Shah ಮತ್ತು ಮೋದಿ ಅವರ ಏನು ಪ್ರಬಲ ಹಿಡಿತಾ ಇತ್ತಲ್ಲ, ಮತ್ತೆ ಅಲ್ಲಿರೋ ಕಾಕಸ್ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಒಂದು ಒಳಗುಂಪು ಇದೆಯಲ್ಲ, ಚಿಂತಕರು ಅಥವಾ ಹೈಕಮಾಂಡ್ ಅಂತ ಹೇಳ್ತಾರಲ್ಲ, ಆ ಭ್ರಮೆಯನ್ನ ಹೊಂದಿರತಕ್ಕಂಥವ್ರಿಗೆ ಇದು ದೊಡ್ಡ ಸ್ಲ್ಯಾಪ್ ಸ್ಲ್ಯಾಪ್ ಅಂತ face.
yes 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 exactly.
Because Chief minister ಒಂದು ಉದಾಹರಣೆ ಹೇಳ್ತೀನಿ ಶಿಲ್ಪ, ಜಸ್ಟ್ ಫೈವ್ ಸೆಕೆಂಡ್ಸ್.
Hmm hmm
ಈಗ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಇಪ್ಪತ್ತೊಂಬತ್ತು ಕ್ಯಾಂಡಿಡೇಟ್ ಗಳನ್ನು ರೆಕಮೆಂಡ್ ಮಾಡ್ತಾರೆ, ನನಗೆ ಬಂದಿರೋ ಸುದ್ದಿ ಪ್ರಕಾರ. ಆ ಇಪ್ಪತ್ತೊಂಬತ್ತು ಕ್ಯಾಂಡಿಡೇಟ್ ಗಳನ್ನು ರಿಜೆಕ್ಟ್ ಮಾಡ್ತಾರೆ ಇವರು ಡೆಲ್ಲಿಯಲ್ಲಿ ಕೂತ್ಕೊಂಡು.
hmm
ನಾವು ಮೋದಿ ಇಮೇಜ್ ನಿಂದ ನಾವು ಗೆಲ್ತೇವೆ, ಮೋದಿಯ ಮುಂದೆ ಯೋಗಿ ಆದಿತ್ಯನಾಥ್ ಪ್ರಬಲವಾದ ಒಂದು ಸ್ಥಾನಕ್ಕೆ ಬರ್ಬಹುದಂತಹ ಒಂದು ಶಕ್ತಿ ಅವ್ರಿಗೆ ಬರ್ಬಹುದು ಏನೋ ದೃಷ್ಟಿಯಿಂದ ಆ ಇಪ್ಪತ್ತೊಂಬತ್ತು ಕ್ಯಾಂಡಿಡೇಟ್ ಗಳನ್ನ ತಿರಸ್ಕರಿಸಿ ತಮಗೆ ಬೇಕಾದವ್ರನ್ನ ಕೊಡ್ತಾರೆ. ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೋ, ಜಾತಿ ಕೊಟ್ಟಿದ್ದಾರೋ ಅಥವಾ ಬೇರೆ ಪ್ರಭಾವಗಳಿಂದ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅಂದ್ರೆ ಏನಾಯ್ತು, ಈ ಒಂದು ಹೈಕಮಾಂಡ್ ಅಂತಕ್ಕಂಥ ಕಲ್ಚರ್ ಏನಿದೆಯಲ್ಲ ಅದು ಕಾಂಗ್ರೆಸ್ಗೂ ಇದೆ ಡೈನಾಸ್ಟಿಕ್ ಇದರಲ್ಲಿ, ಬಟ್ ಬಿಜೆಪಿಯಲ್ಲಿ ಇದು ಒಂದ್ ರೀತಿಯಲ್ಲಿ ಅದು ಭ್ರಮೆ ಅಂತಕ್ಕಂಥದ್ದನ್ನ ಇವತ್ತು ಜನ ಪಾಠ ಕಲಿಸಿದ್ದಾರೆ.
yes exactly exactly ನಿಜ ನಿಜ.
Slap on the face.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.